ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, 2024ರ ಸೀಸನ್ 11 ಬಿಗ್ ಬಾಸ್ ಕನ್ನಡ, ಬಿಗ್ ಬಾಸ್ ಕನ್ನಡ ಯಾವಾಗ ಆರಂಭ ಆಗುವಂಥ ಡೇಟ್ ಯಾವಾಗ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ಡೇಟ್ ಫಿಕ್ಸ್ ಆಗಿದೆ. ಅಂದರೆ ಯಾವೊಂದು ಡೇಟಿಗೆ ಈ ಒಂದು ಬಿಗ್ ಬಾಸ್ ಆರಂಭ ಆಗುತ್ತೆ ಅನ್ನೋದು ಡೇಟ್ ಫಿಕ್ಸ್ ಆಗಿದೆ. ಆ ಒಂದು ಯಾವೊಂದು ಡೇಟಿಗೆ ಫಿಕ್ಸ್ ಆಗಿದೆ ಅಂತ ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಬಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಕೇಳಿರ್ಬೋದು, ಆಗಸ್ಟ್ ತಿಂಗಳು ಅಥವಾ ಸೆಪ್ಟೆಂಬರ್ ತಿಂಗಳಲ್ಲೇ ಈ ಒಂದು ಬಿಗ್ ಬಾಸ್ ಆರಂಭ ಆಗುತ್ತೆ ಅನ್ನೋದು ಫೇಕ್ ಸುದ್ದಿ ಹರಿದಾಡ್ತಾ ಇದೆ ಫ್ರೆಂಡ್. ಫ್ರೆಂಡ್, ಯಾವುದೇ ಕಾರಣಕ್ಕೂ ವರ್ಷವೂ ಕೂಡ ಈ ಒಂದು ಸೆಪ್ಟೆಂಬರ್ ಆಗಸ್ಟ್ ತಿಂಗಳಲ್ಲೇ ಸ್ಟಾರ್ಟ್ ಆಗಲ್ಲ ಫ್ರೆಂಡ್. ಸ್ಟಾರ್ಟ್ ಆಗುವಂಥ ತಿಂಗಳು ಯಾವುದಪ್ಪ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್. ಅಕ್ಟೋಬರ್ ತಿಂಗಳಲ್ಲಿ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ನೀವು ನೋಡಿರ್ಬೋದು, ಹೋದನೇ ವರ್ಷ 2023 ಸೀಸನ್ 10 ಅಕ್ಟೋಬರ್ನಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಅದು ಸ್ಟಾರ್ಟ್ ಆಗಿತ್ತು. ಆದರೆ ಈ ಒಂದು 2024 ಸೀಸನ್ 11ರದ್ದು ಸ್ಟಾರ್ಟ್ ಆಗುವಂಥ ತಿಂಗಳು ಯಾವುದಪ್ಪ ಅಂದರೆ ಅಕ್ಟೋಬರ್ ತಿಂಗಳಲ್ಲೇ ಸ್ಟಾರ್ಟ್ ಆಗ್ತಾಯಿದೆ. ಅದು ಯಾವ ವಾರಪ್ಪ ಅಂದರೆ ಒಂದನೇ ವಾರ, ಫಸ್ಟ್ ವೀಕು ಅಥವಾ ಥರ್ಡ್ ವೀಕಲ್ಲೇ ಈ ಒಂದು ಬಿಗ್ ಬಾಸ್ ಆರಂಭ ಆಗ್ತಾ ಇದೆ. ಒಂದನೇ ವಾರ ಅಥವಾ ಮೂರನೇ ವಾರ ಈ ಒಂದು ಬಿಗ್ ಬಾಸ್ ಆರಂಭ ಆಗುವಂಥ ಡೇಟ್ ಅನೌನ್ಸ್ ಆಗುವಂಥ ಸಾಧ್ಯತೆ ಭಾಳ ಇದೆ ಫ್ರೆಂಡ್. ಟೋಟಲ್ ಆಗಿ ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ವೀಕು ಅಥವಾ ಎರಡನೇ ವೀಕು, ಮೂರನೇ ವೀಕ್ ಒಳಗಡೆ ಸ್ಟಾರ್ಟ್ ಆಗ್ತಾ ಇರುತ್ತೆ ವರ್ಷವೂ ಕೂಡ. ಈ ವರ್ಷವೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಹೋದನೇ ವರ್ಷ ಚೆನ್ನಾಗಿ ಆರಂಭ ಆಗಿತ್ತು, ಚೆನ್ನಾಗಿ ನಡೀತು. ಸ್ವಲ್ಪ ಅಡೆತಡೆ ಆದರೂ ಕೂಡ ಪರವಾಗಿಲ್ಲ, ಚೆನ್ನಾಗಿ ಬಂತು. ಇನ್ಕಮು ಕೂಡ ಚೆನ್ನಾಗಿ ಆಯಿತು ಬಿಗ್ ಬಾಸ್ ಕಡೆಯಿಂದ 2010ರಲ್ಲಿ, 2023ರಲ್ಲಿ, 24ರಲ್ಲಿ ಕೂಡ ಇನ್ನೂ ಕೂಡ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಈಗಿಂದು ಕೂಡ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಹಾಗೆ ನಿಮಗೆ ಬಿಗ್ ಬಾಸ್ ನಿಮಗೆ ಯಾವ ಕಂಟೆಸ್ಟೆಂಟ್ ಹೋಗೋದು ನಿಮಗೆ ನಿಮ್ಮ ಒಂದು ಅನಿಸಿಕೆ ಏನಂತ ಕಮೆಂಟ್ ಮಾಡ್ಬೋದು. ಅಂದರೆ ನಿಮ್ಮ ಮನಸ್ಸಲ್ಲಿ ಇರುತ್ತೆ, ಇವ್ರು ಹೋದರೆ ಚೆನ್ನಾಗಿರುತ್ತೆ ಅಂತ ಅವ್ರ ಹೆಸರು ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ವಿಡಿಯೋ. Take care.